ತಾರಾವಳಿಯು ಹೆದರಿ
ಈ ವಿಚಾರವನ್ನು ಮೊದಲಾಗಿ ಕುಮುದಿನಿ ಅವರಲ್ಲಿ ತಿಳಿಸಬೇಕು.
ಬಯದೀತ ನಡೆತಂದು ಮಾತೆಯೊಳು ನುಡಿದಳಾಗ ಮಾತೆ ಲಾಲಿಸಯೋಧ್ಯ ನಗರದಿ ಸೀತೆ ವಲ್ಲಭ ಅಶ್ವಮೇಧವ ತಾತಳೆದು ಬಿಟ್ಟಿಯದು ತುರಗವ ಭೂತಳೇಶ್ವರ ಗೆಲುವರೇ. ಆ
ತಾಯಿ, ಸೂರ್ಯವಂಶೀಯರಾದಂತಹ ಶ್ರೀರಾಮಚಂದ್ರ ಅಶ್ವಮೇಧ ಯಾಗವನ್ನು ಕೈಗೊಂಡ ವಿಚಾರ ಅರಿವಿದೆಯಲ್ಲಮ್ಮ.
ತಾರಾವಳಿ. ಹೌದು.
ಆ ಅಶ್ವಮೇಧದ ಯಾಗದ ಪರಿಣಾಮವಾಗಿ ಹಯವನ್ನು ಪೂಜಿಸಿ ದಿಗ್ದೇಶಗಳಿಗೆ ಬಿಡುವಂತದ್ದು.
ಹೌದು.
ಆ ಹಯ ನಮ್ಮ ನಾಡಿಗೆ ಬಂತಮ್ಮ. ಬಂದಿರುವಂತಹ ಹಯವನ್ನು ನಾನು ಹಾಗೂ ಅಕ್ಕ ಮದನಾಕ್ಷಿ ಕಟ್ಟಿದೆವು.
ಕಟ್ಟಿದ್ರಿ.
ಹೌದು, ಕಟ್ಟಿದ್ದು ಮಾತ್ರವಲ್ಲ, ಅದರ ಬೆಂಗಾವಲಿಗಾಗಿ ಸೇನಾನಾಯಕ ಶತ್ರುಘ್ನನು ಬಂದ, ಪ್ರಶ್ನಿಸುವುದಕ್ಕೆ ಮುಂದಾದ.
ಮುಂದೆ
ಬಂದಿರುವಂತಹ ಪುಷ್ಕಳದಲ್ಲಿ ನಾನು ದುರ ಕೊಡುವುದರ ಮೂಲಕ ಅವರನ್ನು ಸೋಲಿಸಿದನಮ್ಮ. ಅಲ್ಲಿಗೆ ಮುಗಿಯಲಿಲ್ಲ. ಸೇನಾ ನಾಯಕರಲ್ಲಿ ನನ್ನ ಅಕ್ಕ ಯುದ್ಧ ಮಾಡುವುದರ ತನ್ಮೂಲಕ ಅವಳಿಗೆ ಸೋಲಾಯಿತು. ಅವಳು ಮೂರ್ಛಿತಳಾಗಿ ಬಿದ್ದಿದ್ದಾಳಮ್ಮ.
ರಾಮ ರಾಮ
ಲಾಲಿಸುತ್ತ ಕ್ಷಣದಿ ಲಾಲಿಸುತ್ತ ಕ್ಷಣದಿ ಶೋಕವ ತಾಳುತ್ತಲತಿ ಬಯದಿ, ಶೋಕವ ತಾಳುತ್ತಲತಿ ಬಯದಿ. ಕೂಳತನವ ನೀವು ಗೈದಿರಿ ವ್ಯರ್ಥದಿ, ಕೂಳತನವ ನೀವು ಗೈದಿರಿ ವ್ಯರ್ಥದಿ. ಕಾಲಾಂತಕ ರಘು ಪುಂಗವ ಕೋಪೀಪ. ಕೂಳತನವ ನೀವು ಗೈದಿರಿ ವ್ಯರ್ಥದಿ, ಕಾಲಾಂತಕ ರಘು ಪುಂಗವ ಕೋಪೀಪ.
ರಾಮ ರಾಮ ರಾಮ, ಏನನ್ನು ಕೇಳ್ತಾ ಇದ್ದೇನೆ?
ಹ್ಮ್ ಹ್ಮ್ ಸತ್ಯವಮ್ಮ.
ತಾರಾವಳಿ, ನೀನು ಹೇಳಿದ್ದೆಲ್ಲ ಸತ್ಯವೇ ಹೌದಾ? ಕುದುರೆ ಇಲ್ಲಿಯವರೆಗಾಗಿ ಬಂತು, ನೀವು ಅದನ್ನು ಕಟ್ಟಿದ್ದೀರಿ.
ಹ್ಮ್
ರಾಮನ ರಾಮ ಏನು, ಅವನ ಯೋಗ್ಯತೆ ಏನು ಎನ್ನುವುದಾಗಿ ನೀವು ತಿಳಿದು ಈ ಕಾರ್ಯವನ್ನು ಮಾಡ್ತಾ ಇದ್ದೀರಲ್ಲ. ರಾಮ ಏನು ಸಾಮಾನ್ಯದವ ಎನ್ನುವುದಾಗಿ ಭಾವಿಸಿಕೊಂಡರೆ
ತ್ರಿಭುವನ ಪರಿಪಾಲ ತ್ರಿಭುವನ ಪರಿಪಾಲ ಜಗತಿ ವಿಭು ಕೌಸ್ತುಭಮಾಲ, ಜಗತಿ ವಿಭು ಕೌಸ್ತುಭಮಾಲ. ಅಭಯಪ್ರದ ಶರಣಾಗತ ವತ್ಸಲ, ಅಭಯಪ್ರದ ಶರಣಾಗತ ವತ್ಸಲ, ಶುಭದಾಯಕಗೆ ವಿರೋಧಗಳಾಯಿತು. ಅಭಯಪ್ರದ ಶರಣಾಗತ ವತ್ಸಲ, ಶುಭದಾಯಕಗೆ ವಿರೋಧಗಳು ಆಯಿತು.
ತಾರಾಮಣಿ, ರಾಮ ಸಾಮಾನ್ಯದವನ ಅಲ್ಲವೇ ಅಲ್ಲ. ಮೂರು ಲೋಕವನ್ನು ತನ್ನ ಉದರದಲ್ಲಿಟ್ಟು ಪರಿಪಾಲನೆ ಮಾಡುವವನು, ದುಷ್ಟರಿಗೆ ಶಿಕ್ಷೆಯನ್ನು ನೀಡುವವನು, ಶಿಷ್ಟರನ್ನು ಪರಿಪಾಲನೆ ಮಾಡುವವನು. ಆತನ
ಮೂವರೊಂದಾಗಿ ನಡೆತಂದು ಆ ಯಾರಿವಳೇ ಮುದಿಯೋಗಿನಿಯೇ? ಯಾರಿವಳು ಯಾರಿವಳು ಯಾರಿವಳೇ ಮುದಿಯೋಗಿನಿ ಎಂದದಿ ಸಾರಿ ಬಂದಿಯ ಈಗ ಮಾನವಿರಾತ್ಮಜ್ಞಾನಿಗಳೆನ್ನುತ್ತ ಕ್ರೂರ ಸ್ವಭಾವಿಗಳು. ಯಾರಿವಳು?
ಯಾರಿವಳೇ ಮುದಿಯೋಗಿನಿ? ಈಗಾಗಲೇ ಇವರೆಲ್ಲ ಸೋತಿದ್ದಾರೆ, ಈಗೊಬ್ಬಳು ಬಂದಿದ್ದಾಳೆ. ತಾಮಸಿ ಗುಣವನ್ನು ಹೊಂದಿರುವಂತಹ ನಿಮ್ಮನ್ನ ಶಿಕ್ಷಿಸಬೇಕಾದದ್ದು ನಮ್ಮ ಹೊಣೆಗಾರಿಕೆ ಇದು. ಹಾಗಾಗಿ ನಿಮ್ಮೆಲ್ಲರನ್ನ
ಕರುಣಾ ದೀಪೋರೆಯೋ ನಮ್ಮ ಆ ಕರುಣಾ ದೀಪೋರೆಯೋ ನಮ್ಮ ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ ಅರಿಯದೀಕೆಯೋ ಕಟ್ಟಿದಡು ಆಯ ಅರಿಯದೀಕೆಯೋ ಕಟ್ಟಿದಡು ಹಯ ತುರಕೆ ಜ್ಞಾನವಿಹೀನ ನಿಂತಳು. ಪರಮ ಪಾತಕ ಕೈದಡಿಗೆಯ ತರಳೆಯಂತದಿ ಸಲಗಬೇವುದು. ಅರಿಯದಿಗೆಯು ಕಟ್ಟಿದಳು ಹಯ ದುರಕೆ ಜ್ಞಾನವಿ ಹೀನೆ ನಿಂತಳು. ಪರಮ ಪಾತಕ ಕೈದಳಿಗೆಯ ತರಳೆಯಂದದಿ ಸಲಗಬೇಹುದು. ಪರಮ ಪಾತಕ ಕೈದಳಿಗೆಯ ತರಳೆಯಂದದಿ ಸಲಗಬೇವುದು. ಕರುಣದಿ ಪೊರೆಯೋ ನಮ್ಮ ಹೇ ಸೌಮಿತ್ರಿ, ಹೇ ಸೌಮಿತ್ರಿ, ಚರಣಗಿಕ್ಕರಳು ಇಲ್ಲ. ಆ ಅರಿಯದಿಗೆಯು ಕಟ್ಟಿದಳು ಹಯ ತುರಗೆ ಜ್ಞಾನವಿಹೀನ ನಿಂತಳು. ಪರಮ ಪಾತಕ ಕೈದಳಿಗೆಯ ತರಳೆಯಂದದಿ ಸಲಗಬೇವುದು. ಕರುಣಾದಿ ಮೊರೆಯೋ ನಮ್ಮ ಹೇ ಸೌಮಿತ್ರಿ. ಆ ಆ
ಶತ್ರುಘ್ನ ದೇವ, ಒಮ್ಮೆಲೆ ಕೋಪಗೊಳ್ಳುವುದಕ್ಕೆ ಮುಂದಾಗುತ್ತಾ ಇದ್ದೀರಾ?
ಹ್ಮ್ ಹ್ಮ್ ಹ್ಮ್
ಕೋಪಗೊಳ್ಳಬಾರದು. ನಾವು ಅನ್ಯರಲ್ಲ, ನಾವು ರಾಮ ಭಕ್ತರೇ ಹೌದು.
ರಾಮ ಭಕ್ತರು.
ಹೌದು. ಯಾಕಾಗಿ ಈ ಮಾತನ್ನು ಹೇಳ್ತಾ ಇದ್ದೇನೆ?
ಹಾಗಿದ್ರೆ ಇದೆಲ್ಲ ಕಾರ್ಯ ಯಾಕಾಗಿ?
ಏನೋ ಅರಿಯದೆ ಮಾಡಿದಂತಹ ತಪ್ಪು, ರಾಮ ಏನು ಯೋಗ್ಯತೆ ಏನೆನ್ನುವುದಾಗಿ ತಿಳಿದು ಈ ತಪ್ಪನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಮೇಲೆ ಯಾವುದೇ ರೀತಿಯ ಕೋಪವನ್ನು ಮಾಡಿಕೊಳ್ಳಬಾರದು.
ಹ್ಮ್
ಹೇಗೆ ತಾಯಿಯಾದವರು ತಂದೆಯಾದವರು ತಮ್ಮ ಮಕ್ಕಳ ತಪ್ಪನ್ನ ಮನ್ನಿಸ್ತಾರೋ ಹಾಗೆ ನೀವು ಈ ಮಕ್ಕಳ ತಪ್ಪನ್ನ ತಂದೆಯಾಗಿ ಮನ್ನಿಸಬೇಕು, ನಮ್ಮನ್ನ ಸಲುವಬೇಕು ಎನ್ನುವುದಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹ್ಮ್ ಹಾಗಿದ್ರೆ ನೀವು ಯಾವ ಯಾವ ಕಾರಣಕ್ಕಾಗಿ ಹೀಗೆ ಮಾಡಿದ್ದು?
ಹಿಂದಿನ ಭವದಿ ನಾವು ಆ ಹಿಂದಿನ ಭವದೆ ನಾವು ಗೈದಿಯ ಕರ್ಮದಿಂದಲೇ ಜನಿಸಿಹೇವೋ, ನೊಂದಿಹೆವು ಸಂಸಾರ ಪಾಶದ ಬಂಧನದಿ ಭವಭಯವ ಹರಿಸಲು ಬಂದಿಗೆವು ನಾವಿಲ್ಲಿ ತಪಿಸುವುದೆಂದೆನ್ನುತ್ತ ಶ್ರೀರಾಮನಂಗ್ರಿಯ ಕರುಣಾದಿ ಪೊರೆಯು ನಮ್ಮ, ಕರುಣಾದಿ ಪೊರೆಯು ನಮ್ಮ ಹೇ ಸೌಮಿತ್ರಿ ಚರಣ ಕಿಂಕರಳು ನಿನ್ನ. ಆ
ಹಾಗಾದ್ರೆ ನಾವು ಯಾರು ಎನ್ನುವುದಾಗಿ ನಿಮ್ಮ ಪ್ರಶ್ನೆ ಅಲ್ವೋ?
ಹ್ಮ್ ಹ್ಮ್
ನಾವು ಅನ್ಯರಲ್ಲ. ಯಾವುದೋ ಜನ್ಮದಲ್ಲಿ ಮಾಡಿದಂತಹ ಪಾಪವನ್ನ ಇಂದು ನಾವು ಹೀಗಿದ್ದೇವೆ.
ಹ್ಮ್ ಹ್ಮ್
ನಾವೆಲ್ಲ ಮಾರೀಚ ನಂದನೆಯ ನಂದಿನಿಯರು ನಂದನೆಯರು.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಮಯನಿಂದ ಮಾಯಾಪುರವನ್ನು ನಿರ್ಮಿಸಿ ಈ ಲೋಕ ಮಾಯಾಪುರವನ್ನು ಆಳುತ್ತಾ ಇದ್ದೇವೆ.
ನಮಗೆಲ್ಲ ರಾವಣನ ಕಾಣಬೇಕೆನ್ನುವಂತ ರಾಮನನ್ನು ಕಾಣುವ ಆಸೆ ಇರುವ ಎಲ್ಲರನ್ನ ಒಟ್ಟಾಗಿಸಿ
ರಾಮನನ್ನು ಕಾಣಬೇಕು ಎನ್ನುವಂತ ಬಯಕೆ ನಮ್ಮಲ್ಲಿ.
ಹ್ಮ್
ತಾಯಿ ನಮ್ಮನ್ನ ಇಲ್ಲಿ ಹೀಗೆ ಈ ರೀತಿಯಾಗಿ ಒಟ್ಟುಗೂಡಿಸಿದ್ದಾಳೆ. ಅವಳು ರಾಮಧ್ಯಾನ ನಿರತಳಾಗಿದ್ದಾಳೆ. ನಾವು ಇವರನ್ನೆಲ್ಲ ಆಡಳಿತ ನಡೆಸ್ತಾ ಇದ್ದೇವೆ. ಪ್ರಹಸ್ತನಂದನೆಯರು, ಅವರು ಮಾರೀಚ ನಂದನೆ.
ಸರಿ ಸರಿ ಸರಿ. ಈಗ
ಓನಿತೆ ಭಕ್ತಿಯೊಳೆರಗೆ ಶತ್ರುಘ,
ಹಾ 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 ಹಾ
ಕ್ಷಮಿಸಬೇಕು, ಕ್ಷಮಿಸಬೇಕು.
ಓನಿತೆ ಭಕ್ತಿಯೊಳೆರಗೆ ಶತ್ರುಘ, ಕನಿಕರದಿ ಮನ್ನಿಸುತ್ತ ವೇಗದಿ ಮನದೋಳೇನಿದೆ ನಿಮ್ಮ ಮನದೊಳೇನಿದೆ ಪೇಳಲದ ನಾಗೈವೆ ಉಪಕೃತಿಯ, ಮನದೊಳೇನಿದೆ ಪೇಳಲದ ನಾಗೈವೆ ಉಪಕೃತಿಯ, ರಣಕ್ಕೆ ನಿನ್ನ ಪರಾಧ ಕ್ಷಮಿಸಿಯೇ, ರಣಕ್ಕೆ ನಿನ್ನ ಪರಾಧ ಕ್ಷಮಿಸಿಯೇ ಎನಲು ಯೋಗಿನಿ ಕರವ ಮುಗಿಯುತ ಗುಣಯುತನೆ ಭಿನ್ನಭವ ಕೇಳುವುದು ಸಾವಧಾನದಲ್ಲಿ.
ಕ್ಷಮಿಸಿದ್ದೇನೆ.
ಆ
ಮಾರೀಚನಂದನೇ, ಪ್ರಹಸ್ತನಂದನೆಯರೇ, ನಿಮ್ಮೆಲ್ಲರನ್ನ ಇದ್ದೇನೆ.
ದೇವರೇ,
ಹ
ನಿಮ್ಮಿಂದ ಆದದ್ದು ಅಪರಾಧ ಅಲ್ಲ, ಪ್ರಮಾದ ಎನ್ನುವುದಾಗಿ ತಿಳಿಯುವುದಕ್ಕೆ ಮುಂದಾಗ್ತಾ ಇದ್ದೇನೆ.
ಹ್ಮ್
ಅಶ್ವವನ್ನು ಕಟ್ಟಿದ್ದು ನೀವು ಹೌದೇ ಹೌದಾದರೂ ಕೂಡ ಈ ಕಾಲಕ್ಕೆ ಬಂದು ಶರಣಾಗ್ತಾ ಇದ್ದೀರಿ.
ಹ ಹ್ಮ್
ನಿಮ್ಮ ಆಂತರಂಗಿಕವಾಗಿರುವಂತಹ ಭಾವನೆ ಏನು, ತುಮಿಲ ಏನು ಎನ್ನುವುದನ್ನು ಅರ್ಥವಿಸಿಕೊಂಡಂತಹ ನಾನು ಮಂದಿಸುವುದರ ಜೊತೆಯಲ್ಲಿ ನಿಮ್ಮ ಅಭಿಷ್ಟ ಏನು ಅಂತ ಕೇಳಿದ್ರೆ ಅದನ್ನ ನೆರವೇರಿಸುವುದಕ್ಕೆ ಮುಂದಾಗ್ತೇನೆ.
ಹ ಹ್ಮ್ ಹ ನಮ್ಮ ನಮ್ಮ
ಏನಾಗಬೇಕು ನಿಮಗೆ?
ಇಲ್ಲಿಯವರೆಗೆ ನಾವು ಬಳಲಿದ್ದೇವೆ ಜಂತುಗಳ ಹಾಗೆ.
ಹ್ಮ್
ರಾಮನನ್ನು ಕಂಡು ಮುಕ್ತಿಯನ್ನು ಪಡೆಯಬೇಕು ಅನ್ನುವಂತಹ ಆಸೆ, ರಾಮನನ್ನು ಕಾಣುವ ಮಾರ್ಗವನ್ನು ತೋರಿಸಿ.
ಹ್ಮ್ ರಾಮನನ್ನ ಕಾಣುವ ಮಾರ್ಗ
ಹರುಷದಿ ಶತ್ರುಘ್ನ ಬೆರಳ ಮುದ್ರಿಕೆಯನ್ನು ಹರುಷದಿ ಶತ್ರುಘ್ನ ಬೆರಳ ಮುದ್ರಿಕೆಯನ್ನು ಕರುಣಿಸಿ ಯೋಗಿನಿಗೆ, ಬೆರಳ ಮುದ್ರಿಕೆಯನ್ನು ಕರುಣಿಸಿ ಯೋಗಿನಿಗೆ.
ಕೊಡ್ತೇನೆ. ಮಾರೀಚನಂದನೆ,
ಕರದೊಳಗಿದರನ್ನು ಪಿಡಿದು ಸಾಕೇತವ, ಕರದೊಳಗಿದರನ್ನು ಪಿಡಿದು ಸಾಕೇತವ ಸ್ಮರಿಸಲು ತೆರಳುವಿರಿ. ಆ ಕರದೊಳಗಿದರನ್ನು ಪಿಡಿದು ಸಾಕೇತವ ತೆರಳಲು ಸ್ಮರಿಸುವಿರಿ, ಸ್ಮರಿಸಲು ತೆರಳುವಿರಿ.
ನೀವು ಮಾರೀಚನಂದನೆ, ಆಗಲಿ ಅಂತೆ, ನಿಮ್ಮ ಅಭಿಷ್ಟವನ್ನು ನೆರವೇರಿಸ್ತೇನೆ.
ದೇವ. ಹ್ಮ್ ಹ
ಇದೋ ನಾನು ಧರಿಸಿರುವಂತಹ ಬೆರಳ ಮುದ್ರಿಕೆಯನ್ನು ಈ ಕಾಲಕ್ಕೆ ನಿನಗೆ ಕೊಡ್ತಾ ಇದ್ದೇನೆ.
ಸರಿ.
ಅಯೋಧ್ಯೆಯನ್ನ ಸೇರಿ ರಾಮ ದರ್ಶನವನ್ನ ಪಡೆಯುವುದಕ್ಕೆ ಇದು ನಿಮಗೆ ಅನುಕೂಲಕ್ಕೆ ಬರ್ತದೆ.
ಹ್ಮ್ ಹ ಹ್ಮ್
ಹೋಗಿ ರಾಮ ದರ್ಶನ ನಿಮಗಾಗಲಿ, ನಿಮ್ಮ ಆಶಯಗಳು ನೆರವೇರಲಿ, ನೀವು ಬಯಸಿದ ಹಾಗೆ ಮೋಕ್ಷ ಸಾಮ್ರಾಜ್ಯ ನಿಮ್ಮೆಲ್ಲರ ಪಾಲಿಗೆ ದೊರಕಲಿ ಅಂತೆ.
ಹ್ಮ್ ಹ ಹ್ಮ್ ದೇವರೇ, ನೀವು ಹೇಳಿದ ಹಾಗೆ ನಮ್ಮ ನಮ್ಮ ಇಷ್ಟು ವರ್ಷದ ತಪಸ್ಸಿನಿಂದಾಗಿ ರಾಮ ದರ್ಶನ ಆಗುತ್ತದೆ ನಿಮ್ಮ ನಿಮ್ಮ ಸಹಾಯದಿಂದ.
ಹ್ಮ್ ಹ್ಮ್
ನಮ್ಮ ಅಭೀಷ್ಟವನ್ನು ನೀವು ಈಡೇರಿಸಿದ್ದೀರಿ.
ಈ ಹಾಗಾಗಿ ನಮ್ಮ ನಮ್ಮದು ಈ ರಾಮ ಸೇವೆಯಲ್ಲಿ ಸಣ್ಣದೊಂದು ಸೇವೆಯಾಗಿ ನನ್ನ ಮಾತನ್ನು ನೀವು ಕೇಳಬೇಕು.
ಹ್ಮ್ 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 ಯಾವ ರೀತಿಯಲ್ಲಿ?
ನಾವು ಬಿಟ್ಟಂತ ಈ ಕುದುರೆ ಮುಂದೊಂದು ಪ್ರದೇಶಕ್ಕೆ ಹೋಗುತ್ತದೆ.
ಹ್ಮ್ ಹ್ಮ್
ಅಲ್ಲಿ ಹರಕಿಂಕರನೊಬ್ಬನಿರ್ತಾನೆ.
ಹಾ
ಅವನಿಗೆ ಹರನೇ ದೇವರು, ಇನ್ಯಾರು ದೇವರಿಲ್ಲ ಎನ್ನುವುದಾಗಿದ್ದಾನೆ.
ಹ್ಮ್
ಆತನ ಸೊಕ್ಕನ್ನು ಮುರಿಯಬೇಕು.
ಹ್ಮ್
ಅವನಿಗೆ ರಾಮ ಏನು, ರಾಮನ ಯೋಗ್ಯತೆ ಏನು ಎನ್ನುವುದಾಗಿ ತಿಳಿಯಬೇಕು.
ಹ್ಮ್ ಹ್ಮ್
ಹಾಗಾಗಿ ಅವನಲ್ಲಿ ಹೋರಾಡುವುದು ಕಷ್ಟಕರವೇ.
ಹ್ಮ್
ನಾನು ಇಷ್ಟು ವರ್ಷದಿಂದ ಪಡೆದಂತ ತಪಸ್ಸಿನಿಂದ ಪಡೆದಂತ ವೈಷ್ಣವ ಶರವನ್ನು ನಿಮಗೆ ನೀಡುತ್ತೇನೆ.
ಹ್ಮ್
ಅದರಿಂದ ನೀವು ಆ ಬಾಣವನ್ನು ಪ್ರಯೋಗಿಸುತ್ತೆ ಹೋದಂತಾದ್ರೆ ನಿಮಗೆ ಗೆಲುವು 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 ಸಿಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತಡ ಮಾಡುವುದಲ್ಲ. ಅಲ್ಲಿಗೆ ಹೋದಾಗ ಅವನ ಮೇಲೆ ಬಾಣವನ್ನು ಪ್ರಯೋಗಿಸಿ ರಾಮನ ಎನ್ನುವ ಸುಜ್ಞಾನವನ್ನು ಅವನಲ್ಲಿ ಗಳಿಸಬೇಕು.
ಹ್ಮ್ ಆಗ್ಲಿ.
ರಾಮ ರಾಮ ರಾಮನನ್ನು ಕಾಣುವುದಕ್ಕೆ ಅಯೋಧ್ಯೆಯತ್ತ.
ಹ್ಮ್ ಖಂಡಿತವಾಗಿ ಶ್ರೀರಾಮ.
ರಾಮ ರಾಮ ಜಯ ರಾಮ ರಾಮ ರಘು ರಾಮ ರಾಮ ರಘು ರಾಮ ಜಯ ರಾಮ ಶ್ರೀರಾಮ.